ಹೇಗಿದೆ ಸಿನಿಮಾ?
ಕಾಮಿಡಿ ಎಲ್ಲ ಚೆನ್ನಾಗಿದೆ.
ಏನ್ ಇಷ್ಟ ಆಯ್ತು ನಿಮಗೆ?
ಇಡ್ಲಿ ಕೆಚಪ್ಪು, ಆಮೇಲೆ ಕಾಮಿಡಿ, ಇವ್ರದ್ದು ಹುಬ್ಳಿ ಭಾಷೆ ಇತ್ತಲ್ಲ, ಉತ್ತರ ಕರ್ನಾಟಕ, ಆ ಭಾಷೆ ಸೂಪರ್.
ಹಾ, ತುಂಬಾ ಚೆನ್ನಾಗಿದೆ.
ಏನು ಇಷ್ಟ ಆಯ್ತು?
ಎಲ್ಲ ಕ್ಯಾರೆಕ್ಟರ್ಸ್ ಇಷ್ಟ ಆಯ್ತು. ಮೀನ್ಸ್ ಮೇನ್ ಕಾನ್ಸೆಪ್ಟ್ ಇಷ್ಟ ಆಯ್ತು. ಚೆನ್ನಾಗಿ.
ಕಾಮಿಡಿ ಇದೆ ಅಂತ ಹೇಳಿದ್ರೆ ನಿಮ್ಗೆ ಏನು ಅನಿಸ್ತು?
ಕಾಮಿಡಿ ಮೀನ್ಸ್ ಎಲ್ಲ ಸೀನ್ಸು ಇಷ್ಟ ಆಯ್ತು. ಅದು.
ಒಳ್ಳೆ ಕಾಮಿಡಿ ಇದೆ. ಎಲ್ಲ ಹೊಸ ಜನ್ರೇಷನ್, ತುಂಬ ಒಳ್ಳೇದಾಗಲಿ ಮುಂದೆ. ಮಾ ಅವರೆಲ್ಲ ಚೆನ್ನಾಗಿ ಮಾಡಿದ್ದಾರೆ ಎಫೆಕ್ಟ್ ಹಾಕಿ. ಬಟ್ ಎಲ್ಲರಿಗೂ ಒಂದು ಖುಷಿ ಸಿಕ್ಕುತ್ತೆ, ಎಂಟರ್ಟೈನ್ಮೆಂಟ್ ಇದೆ. ಇಡೀ ಕರ್ನಾಟಕ ಜನ ನೋಡಿ ಅವ್ರಿಗೆ ಸಪೋರ್ಟ್ ಮಾಡಲಿ ಅಂತ ಕೇಳ್ತೀನಿ.
ಚೆನ್ನಾಗದ ಕಣಪ್ಪ ಫಿಲಮ್ ಎಲ್ಲ ಚೆನ್ನಾಗಿತ್ತು, ನೋಡಿದ್ಮಲ್ಲ ಎಲ್ಲ ಮಾತುಕತೆ ಆದವರೆಲ್ಲ ಚೆನ್ನಾಗಿತ್ತು.
ಚೆನ್ನಾಗಿ ಎಂಜಾಯ್ ಮಾಡಿದ್ರಾ?
ಹಾಂ, ಚೆನ್ನಾಗಿ ಎಂಜಾಯ್.
ಏನ್ ಇಷ್ಟ ಆಯ್ತು ನಿಮಗೆ?
ನಮ್ಗೆ ಹುಡುಗ ಹುಡುಗಿ ಇಬ್ರು ಇಷ್ಟ ಆದ್ರು ಚೆನ್ನಾಗಿತ್ತು.
ಸರಿ ಅವ.
ಮತ್ತೆ ಅವರಿಬ್ರು ಒಂದಾಗಿದ್ದು ಚೆನ್ನಾಗಿತ್ತು ಸರ್.
ಮ್ಯೂಸಿಕ್ ಎಲ್ಲ ಚೆನ್ನಾಗಿದೆಯಾ? ಹಾಡೆಲ್ಲ ಚೆನ್ನಾಗಿದೆಯಾ?
ಹಾಂ, ಚೆನ್ನಾಗಿದೆ ಸರ್.
ಮೇಡಮ್, ಹೇಗಿತ್ತು?
ಚೆನ್ನಾಗಿ ಚೆನ್ನಾಗಿದೆ.
ಏನ್ ಇಷ್ಟ ಆಯ್ತು ಮೇಡಮ್ ಸಿನಿಮಾದಲ್ಲಿ? ಸಿನಿಮಾ ನೋಡ್ದಾ? ಹೇಗಿತ್ತು ಮೇಡಮ್? ಹೇಗಿತ್ತು? ಹೇಗಿದೆ? ಏನ್ ಇಷ್ಟ ಆಯ್ತು ನಿಮಗೆ? ಮೇಡಮ್?
ಮತ್ತೆ ಅವರಿಬ್ರು ಒಂದಾಗಿದ್ದು ಚೆನ್ನಾಗಿತ್ತು ಸರ್.
ಮ್ಯೂಸಿಕ್ ಎಲ್ಲ ಚೆನ್ನಾಗಿದೆಯಾ? ಹಾಡೆಲ್ಲ ಚೆನ್ನಾಗಿದೆಯಾ?
ಹಾಂ, ಚೆನ್ನಾಗಿದೆ ಸರ್.
ಮೇಡಮ್, ಹೇಗಿತ್ತು?
ಚೆನ್ನಾಗಿ ಚೆನ್ನಾಗಿದೆ.
ಏನ್ ಇಷ್ಟ ಆಯ್ತು ಮೇಡಮ್ ಸಿನಿಮಾದಲ್ಲಿ? ಸಿನಿಮಾ ನೋಡ್ದಾ? ಹೇಗಿತ್ತು ಮೇಡಮ್? ಹೇಗಿತ್ತು? ಹೇಗಿದೆ? ಏನ್ ಇಷ್ಟ ಆಯ್ತು ನಿಮಗೆ?
ಕಾಮಿಡಿ ಇಷ್ಟ ಆಯಿತು. ಲವ್ ಸ್ಟೋರಿ ಚೆನ್ನಾಗಿ.
ಸ್ಟೋರಿ ತುಂಬಾ ಚೆನ್ನಾಗಿದೆ. ಬಂದು ನೋಡಿದ್ರೆ ಎಲ್ಲರೂ ಹಂಡ್ರೆಡ್ ಡೇಸ್ ಅಲ್ಲಿ ಹಂಡ್ರೆಡ್ ಡೇಸ್ ಇಂದ ಮುಂದೆ ಹೋಗುತ್ತೆ.
ತುಂಬ ಚೆನ್ನಾಗಿದೆ.
All the best.
ನನ್ನ ಹೆಸರು ಅರ್ಗನ್ ಶೇಖರ್ ರೆಡ್ಡಿ ಅಂತ. ನಾನು premammaduram ಸಿನಿಮಾದ ನಿರ್ಮಾಪಕ. ಸೊ ಮತ್ತೆ ಮತ್ತೆ ನಾನು ಪ ಎಲ್ಲ ಇಂಟರ್ವ್ಯೂನಲ್ಲಿ ಹೇಳ್ತಾ ಇದ್ದೀನಿ, ನಾನು ಕನ್ನಡ ಅಂದರೆ ತುಂಬ ಇಷ್ಟ. ಕನ್ನಡ ಜನ ತುಂಬ ಜನ ಹೇಳಿದ್ದಾರೆ ನಮಗೆ, ಕನ್ನಡ ಜನ ಕನ್ನಡ ಫಿಲ್ಮ್ನ ಸಪೋರ್ಟ್ ಮಾಡಲ್ಲ ಅಂತ. ಆದರೆ ಇವತ್ತು ಅದು ತಪ್ಪು ಅಂತ ನಮ್ಮ ಜನತಾ ತೋರಿಸಿದ್ದಾರೆ. ಮತ್ತೊಂದೊಮ್ಮೆ ನಮಗೆಲ್ಲರೂ ನಿಮ್ಮ ಕಡೆಯಿಂದ ನಾನು ಇಡೀ ಕರ್ನಾಟಕ ಜನತೆಗೆ ಧನ್ಯವಾದಗಳು ಹೇಳ್ತಾ ಇದ್ದೀನಿ. ದೊಡ್ಡ ಪ್ರ ಹಿಟ್ ಮಾಡೋಕ್ಕೆ ನಿಮ್ಮೆಲ್ಲ ಸಪೋರ್ಟ್ ಬೇಕು. ಸೊ ಇವತ್ತು ಫಿಲ್ಮ್ ಹೌಸ್ಫುಲ್ ಆಗಿದೆ ಥಿಯೇಟ್ರು. ಸೊ ಇನ್ನೂ ಪ್ರತಿದಿನ ಇದೇ ಥರ ದೊಡ್ಡ ರೀತಿಯಲ್ಲಿ ನೀವೆಲ್ಲ ಸಪೋರ್ಟ್ ಮಾಡಿ ನಮ್ಮ premammaduram ಸಿನಿಮಾನ ಸಕ್ಸಸ್ ಕಡೆ ನಡೆಸಿ ಈ ಹುಡುಗರಿಗೆಲ್ಲ ಒಂದು ಲೈಫ್ ಕೊಡ್ತೀರಂತ ನಿಮ್ಮನ್ನೆಲ್ಲ ನಾನು ಬೇಡ್ಕೊತಾ ಇದ್ದೀನಿ. ಸೊ ಎಲ್ಲರೂ ಹೇಳ್ದಂಗೆ ಕೆಲವೊಂದು ಸೀನ್ಗಳು ಜಾಸ್ತಿ ಇದೆ ಅನ್ಸುತ್ತೆ, ಬಟ್ ಅದು ಪ್ರತಿಯೊಂದು ಲೈಫಲ್ಲಿ ಇರುತ್ತೆ. ಬಟ್ ಎಲ್ಲರೂ ಹೇಳ್ಕೊಳಕ್ಕಾಗಲ್ಲ. ಸೊ ಅದನ್ನ ನೋಡಿದಾಗ ನಮಗೆ ಮೆಮೊರಿಗಳು ಬರುತ್ತೆ, ಓ ನಮ್ಮ ಲೈಫಲ್ಲಿ ಅವಾಗ ಹಿಂಗೆ ಹಿಂಗೆ ಮಾಡಿದೀವಲ್ಲ, ಇಲ್ಲ ಇದು ಮಿಸ್ ಆಗಿದೀವಲ್ಲ ಅಂತ ಒಂದು ಕೆಲವೊಂದು ಸನ್ನಿವೇಶಗಳು ನಿಮಗೆ ರಿಮೈಂಡಿಂಗ್ ಆಗುತ್ತೆ, ಮೆಮೊರೀಸ್ ಥರ ನಿಮ್ಗೆ ರಿಪೀಟ್ ಆಗುತ್ತೆ. ಪ್ರತಿಯೊಬ್ಬರ ಲೈಫಲ್ಲಿ ನಡೆಯೋದನ್ನೇ ನಾವು ತೋರಿಸಿದ್ದೀವಿ. ಯಾರ ಲೈಫಲ್ಲೂ ಇದು ನಡೆಯಲ್ಲ ಅಂತದೇನಿಲ್ಲ. ಸೊ ಅದು ಪಾಸಿಟಿವ್ ಆಗಿ ತಗೊಳ್ರಿ.
ಸೊ ನಾವು ಮಾಡ್ದಿರೋ ಟೈಮಲ್ಲಿ ನಾವು ಇದು ಮಿಸ್ ಆಗಿದ್ದೀವಲ್ಲ ಲೈಫಲ್ಲಿ ಅಂತ ಒಂದು ನೆನಪು ಥರ ಇರುತ್ತೆ. ಸೊ ಹುಡುಗರಿಗೆ ಇದು ತುಂಬ ರೀಚ್ ಆಗೋವಂಥ ಒಂದು ಮೆಸೇಜ್ ಇದೆ. ಲವ್ ಫೈಲ್ ಆದಮೇಲೆ ಸುಮಾರು ಜನ ಡ್ರಗ್ಸ್ಗೆ ಅಡಿಕ್ಟ್ ಆಗ್ತಾ ಇದ್ದಾರೆ, ಕೆಲವೊಂದು ಡಿಪ್ರೆಷನ್ಗೆ ಹೋಗ್ಬಿಡ್ತಾ ಇದ್ದಾರೆ. ಹಂಗೆ ಆಯಿತು ಅಂದರೆ.
ಎಲ್ಲರೂ ರೆಡಿನಾ? ಎಲ್ಲ camera?
ಹಾ, ready sir, ready, roll roll.
First of all ನಮ್ಮ ಟೀಮ್ ಅವರು ಮಿರಾಜ್ ಥಿಯೇಟರ್ ಹೌಸ್ಫುಲ್ ಆಗಿದೆ ಬನ್ನಿ ಅಂದಿದ ತಕ್ಷಣ, I mean morning ಇಂದ ರನ್ ಆಗ್ತಿತ್ತು ಶೋಸ್, ಯಾವುದು ಹೌಸ್ಫುಲ್ ಆಗಿಲ್ಲ. ಈವ್ನಿಂಗ್ ಬರೋಷ್ಟರಲ್ಲಿ ಹೌಸ್ಫುಲ್ ಆಗಿದೆ. Because of ಅಂದ್ರೆ ನೋಡಿದ ಜನ ಆಚೆ ಬಂದು ಕಾಮಿಡಿ ಇದೆ ಅದು ಇದೆ ಅಂತ ಹೇಳಿದಕ್ಕೆ ನಮ್ಮ ಕನ್ನಡ ಸೆಂಟ್ರಲ್ ಮಿರಾಜಲ್ಲಿ ಫುಲ್ ಆಯ್ತು. ಬಂದ್ವಿ, ಎಷ್ಟು ಕೇಳಿದ ತಕ್ಷಣ ಬಂದ್ವಿ, ನೋಡಿದ್ವಿ. ಒಳಗಡೆ ಹೋಗ್ತಿದ್ದಂಗೆನೆ ನಾನು ಹೇಳ್ತಿದ್ದೆಲ್ಲ ಅವ್ರ ನಗುನೇ ನನ್ಗೆ ಆಶೀರ್ವಾದ ಅಂತ. ತುಂಬಾ ಖುಷಿ ಆಯ್ತು. ಥಿಯೇಟರ್ ಪೂರ್ತಿ ನಗ್ನಗ್ತಾ ನಗ್ನಗ್ತಾ ಇದ್ರು. ಕೆಲವೊಂದು ಡೈಲಾಗ್ಗಳು ಮಿಸ್, I mean ಅವ್ರ ನಗ ಸೌಂಡ್ಗೆ ಡೈಲಾಗ್ಗಳು ಕೇಳಿಸ್ತಿರ್ಲಿಲ್ಲ, ಅಷ್ಟು ಜೋರಾಗಿ ನಗ್ತಿದ್ರ. I mean ಕೇಳಕ್ಕಾಗಲ್ಲ ಎಷ್ಟು ಖುಷಿ ಇದೆ ಅಂತ. ಈ ನಗು ಸ್ಪ್ರೆಡ್ ಆಗಬೇಕು, ಇನ್ನೂ ಜಾಸ್ತಿ ಜನ ನಗ್ಬೇಕು, ಅಷ್ಟೇ ನಮಗ್ ಬೇಕಾಗಿರೋದು. ನಾನು ಹೇಳ್ದಂಗೆ ಕಾಮಿಡಿ, ರೊಮ್ಯಾನ್ಸ್, ಸ್ವಲ್ಪ ಕೆಲವೊಬ್ರು ಹೇಳಿದ್ರು ಕಿಸ್ ಅದು ಇದ್ರ ಬಗ್ಗೆ, ಬಟ್ ಅವರೆಲ್ಲರಿಗೂ ಓವರ್ ಆಲ್ ಒಂದು ಒಳ್ಳೆ ಮೆಸೇಜ್ ಇದೆ, ಒಳ್ಳೆ ಕಾಮಿಡಿ ಇದೆ, ತುಂಬಾ ಎಂಜಾಯ್ ಮಾಡಿದ್ವಿ ಅಂದ್ರು. ಆ ಮಾತು ಸಾಕು sir. Audience reviews, I am happy. ಅವ್ರು ನಗ್ತಿದ್ರು, ಖುಷಿ ಪಟ್ರು, ಸಾಕು.
ಕಿಸಿಂಗ್ ಸೀನ್ ತುಂಬಾ ಇಟ್ಟಿದ್ದೀರಾ ಅಂತ ಹೇಳಿದ್ರು ಸಿನಿಮಾದಲ್ಲಿ.
ಹಾ ಹೌದು, I mean ಸ್ವಲ್ಪ ಫ್ಯಾಮಿಲಿ ಆಡಿಯನ್ಸ್ ಸ್ವಲ್ಪ ಇದಾಗ್ದವ್ರಿಗೆ ಕಿಸಿಂಗ್ ಸೀನ್ಸ್ ಸ್ವಲ್ಪ ಜಾಸ್ತಿ ಇದೆ ಅನ್ಸ್ತು. ಬಟ್ ಹಂಗೆ ನಾವು ಈ ಕಡೆ ಹುಡುಗರ ಕಡೆಗೆ ಬಂದ್ರೆ ಬಂದಾಗೆಲ್ಲ ವಿಸಿಲ್ಸ್ ಹೊಡಿತಿದ್ರಲ್ಲ, ಅಂದ್ರೆ ಅವ್ರಿಗೆ ಇಷ್ಟ ಆಯ್ತು ಅಂತಲ್ಲ.
ಸರ್, ಹುಡುಗರಿಗೆ ಇಷ್ಟ ಆಗುತ್ತೆ, ಫ್ಯಾಮಿಲಿ ಅವ್ರು ನೋಡ್ತಾರಲ್ಲ, ಅವರಿಗೆ ಹೆಂಗ್ ಅನ್ಸುತ್ತೆ ಅಂತ.
ಫ್ಯಾಮಿಲಿ ಅವ್ರಿಗೆ, I mean ನಾನು ಫ್ಯಾಮಿಲಿ ಅವ್ರು ಹೇಳಿದ್ದೆ ಹೇಳ್ತಿದ್ದೀನಿ, ಕಿಸಿಂಗ್ ಸೀನ್ ಸ್ವಲ್ಪ ಇದಾಯ್ತು, ಬಟ್ ಓವರ್ ಆಲ್ ಮೂವಿ ತುಂಬಾ ಖುಷಿ ಆಯ್ತು, ತುಂಬಾ ನಗ್ತಿದ್ವಿ, ತುಂಬಾ ಇದೆ ಅಂತ ಹೇಳಿದ್ರು. ಅಂದ್ರೆ ಅವ್ರಿಗೆ ಕಿಸಿಂಗ್ ಸೀನ್ ಇದ್ರೂ they enjoyed ಅಲ್ವಾ. ಎಲ್ಲರಿಗೂ ಬೇಕಾಗಿರೋದು ಇದೇನಂದ್ರೆ ಒಂದು ವೆಜ್ ಬಫೆ, ಸ್ವಲ್ಪ ನಾನ್ ವೆಜ್ ಇದೆ. ವೆಜ್ ಬೇಕಾದ್ರೆ ವೆಜ್ ತಿಂತಾರೆ, ನಾನ್ ವೆಜ್ ಬೇಕಾದ್ರೆ ನಾನ್ ವೆಜ್ ತಿಂತಾರೆ. ಬಟ್ ಎಲ್ಲರಿಗೂ ತಿನ್ನೋದಕ್ಕೆ ತಟ್ಟೆ ತುಂಬಾ ಐಟಮ್ಸ್ ಇದೆ ನಮ್ಮ ಮೂವಿಯಲ್ಲಿ, ಅಷ್ಟೇ ನಾನು ಹೇಳೋದು. ಸೊ ವೆಜಿಟೇರಿಯನ್ಸ್ಗೆ ನಾನ್ ವೆಜಿಟೇರಿಯನ್ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೋಬೇಕಷ್ಟೇ.
ಚಿತ್ರದಲ್ಲಿ ನಾನು ಚಾರ್ಮಿ ಅನ್ನೋ ಕ್ಯಾರೆಕ್ಟರ್ ನಾನು ಚಾರ್ಮಿ ಅನ್ನೋ ಕ್ಯಾರೆಕ್ಟರ್ನ ಮಾಡಿದ್ದೀನಿ. ನಾನು ಇಡೀ ಮೂವಿಗೆ ಸಿಕ್ಕಿರೋ ಸೊ ಇಡೀ ಮೂವಿಗೆ ಸಿಕ್ಕಿರೋ ರೆಸ್ಪಾನ್ಸು, ಎಲ್ಲೆಲ್ಲ ನಗ್ತಾ ಇದ್ರು, ಆ ಕ್ಯಾರೆಕ್ಟರ್ಸ್ ಬಂದಾಗ ಆ ಕ್ಯಾರೆಕ್ಟರ್ಸ್ ನೇಮ್ನ ಶೌಟ್ ಮಾಡ್ತಾ ಇದ್ರು, ಚಾರ್ಮಿ ಅಂತಾನು ಕೇಳಿದೆ. ನಂಗೆ ತುಂಬ ಖುಷಿ ಆಯಿತು, because ಆ ಕ್ಯಾರೆಕ್ಟರ್ದು ನೇಮ್ನ ಅವ್ರು ಕರೀತಿದ್ದಾರೆ ಅಂತಂದ್ರೆ ಅದು ಅವ್ರಿಗೆ ತಗಲಿದೆ, ಅದು ರೆಕಗ್ನೈಸ್ ಆಗಿದೆ ಅಂತ ಅರ್ಥ. ಆ್ಯಂಡ್ ಬೇರೆ ಎಲ್ಲ ಕಾಮಿಕಲ್ ಯಾವುದೆಲ್ಲ ಸೀಕ್ವೆನ್ಸ್ ನಾವು ಅನ್ಕೊಂಡಿದ್ವಿ ನಗ್ತಾರೆ ಅಂತ, I think almost everything they laugh. ನಮ್ಗೆ ಅದೇ ಖುಷಿ, because that is what ನಮ್ಮದು ಮೇನ್ ಮೋಟಿವ್ ಇತ್ತಿದ್ದು. ಅವರೆಲ್ಲ ನಗಬೇಕು ಥಿಯೇಟರ್ಸ್ ಬಂದು ಇದು, ಯಾಕಂದ್ರೆ ನಕ್ಕದ್ರೆ ಜನ ಖಂಡಿತ ನೆನ್ಪಿಟ್ಕೊಂತಾರೆ ಆ್ಯಂಡ್ ಅದನ್ನೇ ಹೋಗ್ಬಿಟ್ಟು ಅವರು ಫ್ರೆಂಡ್ಸ್ಗಾಗಲಿ ಫ್ಯಾಮಿಲಿಗಾಗಲಿ ಹೇಳ್ತಾರೆ. ಎಸ್, ಸೊ we hope ಇದು ಇನ್ನೂ ವರ್ಡ್ ಆಫ್ ಮೌತ್ ಸ್ಪ್ರೆಡ್ ಆಗಿ ಇನ್ನೊಂದಷ್ಟು ಜನ ಥಿಯೇಟರ್ ಬರಲಿ. ನಾ ಇವ್ರು ಹೇಳ್ದಂಗೆ ಫುಲ್ ಹೌಸ್ ಇತ್ತು ಅಂತ ಹೇಳಿದಕ್ಕೆ ಸಡನ್ ಆಗಿ ಬಂದು we came into the theatres. It was so exciting. ಅಷ್ಟು ಅಷ್ಟು ಫುಲ್ ಹೌಸ್ನ ನೋಡಿ ಅವ್ರು ಅಷ್ಟೊಂದು ಎಂಜಾಯ್ ಮಾಡಿ ಮೂವಿ ನೋಡಿ ಅದ್ರದ್ದು ಆನೆಸ್ಟ್ ರಿವ್ಯೂ ಕೊಟ್ಟಿದ್ದಾರೆ, ಏನೆಲ್ಲ ಇದೆ. ಬಟ್ ಯಾರೂ ಎಲ್ಲೂ ಲ್ಯಾಗ್ ಆಗಲಿ ಇಲ್ಲ ಚೆನ್ನಾಗಿಲ್ಲ ಅನ್ನೋದು ನನ್ಗೆ ಯಾರ ಹತ್ರನೂ ಕೇಳಿಸ್ತಾ ಇಲ್ಲ.
ಇಲ್ಲ, ನಾವು ಓಪನ್ ಓಪನ್ ಚಾಲೆಂಜ್ ಮಾಡ್ಬೋದು.
ಅಫ್ಕೋರ್ಸ್ ಚಾಲೆಂಜ್ ಮಾಡ್ಬಿಟ್ಟಿದೀವಿ, ನಕ್ಕಿಲ್ಲ ಅಂದ್ರೆ will correct.
ಥಿಯೇಟರ್ಗೆ ಬಂದು ನೀವು ನಕ್ಕಿಲ್ಲ ಅಂದ್ರೆ ನಿಮ್ಮ ಟಿಕೆಟ್ಗೆ ಹತ್ತರಷ್ಟು ವಾಪಸ್ ಕೊಟ್ಬಿಡ್ತೀವಿ.
Of course ನೀವು ಹೇಳ್ದಂಗೆ ಕಿಸಿಂಗ್ ಸೀನ್ ಅಂತ ಅವರು ಹೇಳಿದ್ದಾರೆ, ಬಟ್ ಅದು ಒಂದಷ್ಟು ಏನು one percent of the audience told that five six percent.
ಇಲ್ಲ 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 five six percent
ಹಾಂ, ಸೊ ಮೋಸ್ಟ್ ಆಫ್ ದೆಮ್ ಈ ರಿವ್ಯೂ ಇದೆ. ಸೊ I think ಇದು ಇದು ಇನ್ನೊಂದಷ್ಟು ಜನರಿಗೆ ಹೋಗಬೇಕು, ನಿಮ್ಮಿಂದ ರೀಚ್ ಆಗಬೇಕು. Thank you so much.
ನೀವು ನಿಂತಿದ್ದಾರೆ, ಒಬ್ರಿಗೆ ಅದು ಪಾಸಿಟಿವ್, ಒಬ್ರಿಗೆ.
Comedy ಇದೆ ಅಂತಾರೆ, ನೆಗೆಟಿವ್, ಅದೇ ಎಲ್ಲ ಥರ ಎಲ್ಲ ಐಟಮ್ಸ್ ಇದೆ. ಇವ್ರು ಹೇಳ್ದಂಗೆ ವೆಜ್ ನಾನ್ ವೆಜ್ ಎಲ್ಲ ಐಟಮ್ಸ್ ಇದೆ. ಸೊ ಎಲ್ಲರೂ ಬಂದು ನೋಡಬೇಕು. ಎಲ್ಲ ಆಡಿಯನ್ಸ್ಗೂ ಆಗುತ್ತೆ, ಯಾರಿಗೋ ಬೋರ್ ಆಗಬೇಕು ಯಾರಿಗೋ ಇಷ್ಟ ಆಗಬೇಕು ಅಂತಲ್ಲ, ಯಾವುದೇ ಥರ ಆಡಿಯನ್ಸ್ ಬಂದರೂ ಒಂದಷ್ಟು ಅವ್ರಿಗೆ ಎಂಜಾಯ್ ಮಾಡೋ ಥರ ಎಲಿಮೆಂಟ್ಸ್ ಇದ್ದೇ ಇದೆ ಮೂವಿಲಿ. ಖಂಡಿತ ಎಲ್ಲರೂ ಬಂದು ನೋಡಲೇಬೇಕು.
ಇದ್ದೀವಿ. ಹೌಸ್ಫುಲ್ ಆಗಿತ್ತು. ಎಲ್ರನ್ನೂ ನೋಡಿದಾಗ ತುಂಬಾ ಖುಷಿ ಆಯ್ತು. ಯಾಕಂದ್ರೆ ಒಂದು ಹೊಸ ಟೀಮ್ ಆಗಿ ಎಷ್ಟು ಎಫರ್ಟ್ ಹಾಕಿ ಒಂದು ಸಿನಿಮಾ ಮಾಡಿದೀವಿ. ರೋಮ್ ರೊಮ್ಯಾನ್ಸ್ ಇದೆ, ಕಾಮಿಡಿ ಇದೆ, ಎಲ್ಲರಿಗೂ ಏನೋ ಒಂದು ಇದೆ ಈ ಫಿಲ್ಮಲ್ಲಿ, ಕನೆಕ್ಟ್ ಆಗ್ತಾರೆ ಅಥವಾ ನಗ್ತಾರೆ. ಸೊ ಅವರು ನಕ್ಕಿದ್ದು ಅದೇ ನಮಗೆ ಇವತ್ತು ಈ ಸಕ್ಸಸ್ಸು, ಆ ಖುಷಿ ಇರೋದು. ಆ, ಆದಷ್ಟು ಎಲ್ಲರೂ ಬಂದು ಈ ಫಿಲ್ಮ್ ನೋಡಬೇಕು. ನೀವೆಷ್ಟು ನಮ್ಮ ಫಿಲ್ಮ್ ನೋಡಿ ಬೇರೆಯವ್ರಿಗೆ ಹೇಳ್ತಿರೋ ಆಗ್ಲೇ ನಮಗೂ ಹಾ ಆಗ್ಲೇ ಎಕ್ಸಾಕ್ಟ್ಲಿ ಎಕ್ಸಾಕ್ಟ್ಲಿ ಸೊ ಅವಾಗಲೇ ಲೈಕ್ ಆದಷ್ಟು ಜನ ನೋಡ್ತಾರೆ.
ಬೆಳೆಸ್ಬೇಕು, ಉಳಿಸ್ಬೇಕು ಹೊಸೊಬ್ರನ್ನ ಹೊಸೊಬ್ರು.
And thank you so much.